ಗವಿಗಂಗಾಧರನ ಮಹಿಮೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ, ಆ ಇತಿಹಾಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಅಲ್ಲಿ ನಾವು ಆ ದೇವಸ್ಥಾನಕ್ಕೆ ನಾವು ಹೋದಾಗ ಹೊರಭಾಗದಲ್ಲಿ ನಮಗೆ ಒಂದಷ್ಟು ಕುರುಹುಗಳು ಸಿಗುತ್ತೆ. ಸಹಜವಾಗಿಯೇ ನಮಗೆ ಆ ಕುರುಹುಗಳ ಬಗ್ಗೆ ತಿಳ್ಕೋಬೇಕು ಅನ್ನುವಂಥ ಕ್ಯೂರಿಯಾಸಿಟಿ ಕೂಡ ಇದೆ. ಅದ್ರ ಬಗ್ಗೆ ತಿಳ್ಕೊಡೋದಾದ್ರೆ ನೀವು ಹೇಳಿದ್ರಿ ಅಲ್ಲಿಂದ ಬೇರೆ ಬೇರೆ ಕಡೆಗೆ ಕನೆಕ್ಟ್ ಕೂಡ ಆಗುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ರಿ.
ಅದೇ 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 ಈಗ ಅಲ್ಲಿ ನೋಡಿ, ಶಿವಗಂಗೆಗೆ ಒಂದು ಅಂತರ್ಜಾಲದಲ್ಲಿ ಒಂದು ಮಾರ್ಗ ಇದೆ ಅಂತ ಹೇಳಿದ್ರು.
ಇಲ್ಲಿಂದ ಗವಿಗಂಗಾಧರ ಹಾ.
ನಮ್ಮ ಗವಿಗಂಗಾಧರೇಶ್ವರ ದೇವಸ್ಥಾನದಿಂದ ನೀವು ಸ್ವಲ್ಪ ಕೆಳಗಡೆ ಹೋಗ್ತಿದ್ರೆ ಆ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿದ್ಮೇಲೆ ಅಲ್ಲಿಂದ ಒಂದು ಕಲ್ಯಾಣಿ ಥರ ಇದೆ ಒಳಗಡೆನೆ.
ಹ್ಮ್. ಓಕೆ. ಹ್ಮ್
ಆ ನೀರಿನ ಅಂಶ ಗಂಗೆಗೆ, ಶಿವಗಂಗೆಗೆ ತಲುಪುತ್ತೆ ಅಂತ ಹೇಳಿದೆ ಕನೆಕ್ಷನ್.
ಹ್ಮ್ ಹ್ಮ್ ಹ್ಮ್
ಅದು ಮೋಸ್ಟ್ಲಿ ಯಾರೋ ಒಬ್ಬ ಒಂದು ಹೇಳಿಕೆ ಪ್ರಕಾರ ಅಲ್ಲಿ ಒಂದು ಮಂಕ್ರಿಲಿ ಏನೋ ಒಂದು ವಸ್ತುವನ್ನು ಬಿಟ್ಟು ತಳ್ಳಿದಾಗ ಅದು ಸಿಕ್ತು ಅಂತಲೂ ಒಂದು ಕುರುಹು ಸಿಕ್ಕಿದೆ.
ಹ್ಮ್ ಹ್ಮ್. ಓಕೆ.
ತದನಂತರ ಶಿವಗಂಗೆಯಿಂದ ಗಂಗೆಗೆ ಮಾರ್ಗ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅಂತರಾಳದಲ್ಲಿ ಮಾರ್ಗ ಇದೆ ಅಂದಾಗ, ಈಗ ನಾವು ಪುಣ್ಯಭೂಮಿಯಲ್ಲಿದ್ದೀವಿ, ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿದ್ದೀವಿ ಅಂದಾಗ we are connected to Gange, ಕಾಶಿಗೆ connect ಆಗಿದ್ದೀವಿ ಅಂತ.
okay.
ಇಲ್ಲಾಂದರೆ ಗೌತಮ ಮುನಿಗಳು ಇಂಥ ಮಹಾಮುನಿಗಳು ನಮ್ಮ ಕ್ಷೇತ್ರಕ್ಕೆ ಬಂದು ತಪಸ್ಸು ಮಾಡೋದು, ಅಲ್ಲಿಗೆ ಇವತ್ತು ಹೋಗಿ ಭಕ್ತಾದಿಗಳೆಲ್ಲ ಹೋಗಿ ಇವತ್ತು ದರ್ಶನ ಮಾಡೋದು, ಅದು ಲಿಂಗದ ಮೇಲೆ ಬೆಳಕು ಬೀಳೋದು.
ಹ್ಮ್ ಹ್ಮ್.
ನೋಡಿ, ದಕ್ಷಿಣ ಭಾಗದಲ್ಲಿ ದೇವರುಗಳನ್ನು ಕೂರಿಸಬಾರ್ದು ಅಂತ ಕೆಲವು ಶಾಸ್ತ್ರಗಳು ಹೇಳುತ್ತೆ. ಕೆಲವು ದೇವತೆಗಳಿಗೆ ಮಾತ್ರ ಅದು ಆಂಜನೇಯ ಸ್ವಾಮಿಯನ್ನು ಕೂರಿಸ್ಬೋದು, ಗಣಪತಿಯನ್ನು ಕೂರಿಸ್ಬೋದು, ಅದಕ್ಕೆಲ್ಲ ದಿಕ್ಕಿಲ್ಲ ಅಂತೇಳಿ.
ಓಕೆ ಓಕೆ. ಹಾ
ಅವರಿಗೆ ಅಭಿವೃದ್ಧಿ ಎಲ್ಲಿದ್ರೂ ಅಭಿವೃದ್ಧಿ ಆಗ್ತದೆ ಆ ದೇವಸ್ಥಾನಗಳು ಅಂತ.
ಹಾ.
ಶಿವನಿಗೆ ಕೆಲವು ನಿಬಂಧನೆಗಳಿದ್ದಾವೆ. ಶಿವ ದೇವಸ್ಥಾನ ಹೌದೌದು, ಪೂರ್ವ ದಿಕ್ಕಲ್ಲಿರಬೇಕು, ಉತ್ತರ ದಿಕ್ಕಲ್ಲಿರಬೇಕು, ಪಶ್ಚಿಮದಲ್ಲಿ ಕೆಲವು ದೇವಸ್ಥಾನಗಳು ಕೆಲವು ಭಾಗದಲ್ಲಿ ಮಾತ್ರ ಇದ್ದಾವೆ.
ಇಂಥದ್ದೇ ದಿಕ್ಕಲ್ಲಿ ಇರಬೇಕು ಅಂತ ಹೇಳಿ. ಓಕೆ. ಹ್ಮ್ ಹ್ಮ್ ಹ್ಮ್
ದಕ್ಷಿಣದಲ್ಲಿ ಕೆಲವು ರೇರ್ ದೇವಸ್ಥಾನಗಳಲ್ಲಿ ಇದು ಒಂದು ವಿಶೇಷವಾದಂಥ ದೇವಸ್ಥಾನ.
ಹ್ಮ್
ಅಪರೂಪದವಾದಂಥ ದೇವಸ್ಥಾನಗಳಲ್ಲಿ ಕಟ್ಟಬೇಕಾದ್ರೇ ಅವನ ಒಂದು ದೃಷ್ಟಿ ಬಂದು, ಈಶ್ವರನ ಇದು ದೃಷ್ಟಿ ಬಂದು ಸೂರ್ಯ ಬಂದು ಪ್ರಕಾಶ ಆಗಬೇಕು ಅಂತ ಇರುತ್ತೆ, ಪೂರ್ವದಿಂದ ಬರಬೇಕು ಅಂತ ಸಾಮಾನ್ಯವಾಗಿ ಎಲ್ಲ ಅದು ವಾಸ್ತು ಪ್ರಕಾರ ಇರತಕ್ಕಂಥ ಒಂದು ರೂಢಿ.
ಹ್ಮ್ ಹ್ಮ್. ಹೌದು ಹೌದು.
ಆದರೆ ಇಲ್ಲಿ ದಕ್ಷಿಣ ಮುಖವಾಗಿ ಕಟ್ಟಿ, ಕೆಂಪೇಗೌಡರು ದಕ್ಷಿಣ ಮುಖವಾಗಿ ಕಟ್ಟಿ ಅದಕ್ಕೆ ಯಾವುದೂ ನಿಬಂಧನೆ ಆಗಬಾರ್ದು.
ಹ್ಮ್
ನೋಡಿ, 64 ವಿದ್ಯೆಗಳನ್ನು ಶಿಲ್ಪಶಾಸ್ತ್ರ ಕಲೆ ಅನ್ನೋದು ಒಂದು ವಿದ್ಯೆ.
ಹ್ಮ್
ನಾವು ಏನು ವಿದ್ಯೆಗಳಂತ ಹೇಳ್ತಾ ಇದ್ವಿ, ಸೈನ್ಸ್ ಅಂತ ಇವತ್ತು ಹೇಳ್ತಾ ಇದ್ವಿ, ಶಾಸ್ತ್ರ ಅಂತ ಅವತ್ತು ಕರೆದಿದ್ವಿ.
ಹ್ಮ್
ಆ 64 ವಿದ್ಯೆಗಳಲ್ಲೂ ಅದು ಶಾಸ್ತ್ರಗಳಲ್ಲೂ ಶಿಲ್ಪಕಲೆಯು ಒಂದು ಶಾಸ್ತ್ರ. ಆ ಶಿಲ್ಪಕಲೆಯ ಶಾಸ್ತ್ರವನ್ನು ಎಷ್ಟು ತೀಕ್ಷ್ಣವಾಗಿ ಅರ್ತಿರ್ಬೋದು ನಮ್ಮವರು.
ಹ್ಮ್
ಅದು ಸೈನ್ಸ್ನ ಈಗ ಇಷ್ಟೇ ಸೆಕೆಂಡ್ಗಳ ಕಾಲ ಈ ಬೆಳಕು ಬರಬೇಕು ಅನ್ನೋ ಆಲೋಚನೆ ಒಬ್ಬ ಶಿಲ್ಪಕಲೆಗೆ ಹೇಗೆ ಬಂದಿರ್ಬೋದು? ಅಥವಾ ಅಕಸ್ಮಾತ್ ಏನಾದರೂ ನಮ್ಮ ಕೆಂಪೇಗೌಡರ ಕಾಲದಲ್ಲಿ ಪುನರುತ್ಥಾನ ಆದಮೇಲೆ ಆ ಸಂದರ್ಭದಲ್ಲಿ ರೈತರಿಗೆ ಇದು ಸಂಕ್ರಮಣ ಅಂತ ಗೊತ್ತಾಗಲಿ ಅಂತ ಏನಾದರೂ ಇದನ್ನು ಮಾಡಿರ್ಬೋದು ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಸರಿಯಾದ ಯಾವುದೂ ಮಾರ್ಗದರ್ಶನ ಇಲ್ಲ ಅಥವಾ ಬರವಣಿಗೆ ಇಲ್ಲದ ಕಾರಣ, ಕೆಂಪೇಗೌಡರ ನಂತರ ಕಾರಣ ಯಾರೂ ಅದನ್ನು ಸರಿಯಾಗಿ ಸ್ಟಡಿ ಮಾಡೋಕ್ಕೆ ಹೋಗಿಲ್ಲ.
ಹೌದು ಹೌದು. ಖಂಡಿತ ಹೌದು.
ಇವತ್ತು ನಾವು ಪೂಜೆ ಮಾಡ್ತಾ ಇದ್ದೀವಿ, ಅದನ್ನು ಪುನಸ್ಕಾರ ಆಗ್ತಾ ಇದೆ.
ಹ್ಮ್. ಹೌದು.